ರೈತರನ್ನ ಒಗ್ಗೂಡಿಸಿ, ರೈತರನ್ನ ಸಂಘಟಿಸಿ ಇವತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯವನ್ನೇ ಅಲ್ಲಾಡಿಸಿದಂತ ಇಬ್ಬರು ನಾಯಕರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ ನಾನು. ಬಂಧುಗಳೇ, ಅಷ್ಟು ಸುಲಭ ಅಲ್ಲ ಸಂಘಟನೆ. ಮುತಾಲಿಕ್ ಯಾಕೆ ಬಂದ ಇಲ್ಲಿ? ಈ ಹೋರಾಟಕ್ಕೆ ಕಬ್ಬಿಗೆ ಏನ್ ಸಂಬಂಧ ಅಂತ ಕೆಲವೊಂದು ಜನ ಕೇಳಬಹುದು. ಕಬ್ಬಿಗೆ ಸಂಬಂಧ ಇಲ್ಲದೆ ಇದ್ರು ಹೋರಾಟಗಾರಿದ್ದೀನಿ, ಹೋರಾಟಗಾರರಿಗೆ ನಾನು ಬೆಂಬಲ ಕೊಡಿಸುವಂತಹದ್ದು ನನ್ನ ಕರ್ತವ್ಯ ಅಂತ ಹೇಳಿ ನಾನು ಇವತ್ತು ಬಂದಿದ್ದೀನಿ. ರೈತರನ್ನ ಇವತ್ತು ಈ ರೀತಿಯ ನೆಲದ ಮೇಲೆ ಕೂಡಿಸಿಟ್ಟು ಮಹಾ ಅಪರಾಧವನ್ನ ಮಾಡಿದರೆ ಇಡೀ ಜಗತ್ತು ನಡೀತಾ ಇರೋದೇ ಈ ರೈತರ ದುಡಿಮೆಯಿಂದ, ಬೆವರಿಂದ ಅಂತ ನೆನಪಿಟ್ಟುಕೊಂಡು ಯಾರು ಈ ರೀತಿಯ ಹೋರಾಟವನ್ನ ಮಾಡದೆ ಅವರ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಷ್ಟ ಸುಖ ಏನು ಅಂತ ಕೇಳ್ಕೊಂಡು ಬಗೆಹರಿಸಬೇಕಾದಂತ ಸರ್ಕಾರ, ಜನಪ್ರತಿನಿಧಿಗಳು ಇವತ್ತು ರೈತರನ್ನ ನೆಲದ ಮೇಲೆ ಕೂಡಿಸಿದೆ. ಈ ನೆಲದ ಮೇಲೆ ಕೂಡಿಸಿದಂತ ಸರ್ಕಾರ, ರಾಜಕಾರಣಿಗಳು, ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಧಿಕ್ಕಾರ ಹೇಳ್ತಾ ಇದ್ದೇನೆ ನಾನು. ನೀವು ಹೊಟ್ಟಿಗೆ ಏನ್ ತಿಂತೀರಿ? ಇವತ್ತು ಈ ರೀತಿಯ ನೆಲದ ಮೇಲೆ, ಬೀದಿ ಮೇಲೆ ರೈತರನ್ನು ಕೂಡಿಸ್ತೀರಿ ಅಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲಿಟ್ಟಿದ್ದೀರಿ ನೀವು? ನೀವು ಹೊಟ್ಟಿಗೆ ಅನ್ನ ತಿಂತಾ ಇಲ್ಲ, ಹೇಲ್ ತಿಂತಾ ಇರಿ ನೀವು. ರೈತರಿಂದ ಬದುಕಿಲ್ಲ, ರೈತರ ಓಟು ಬೇಕು ನಿಮಗೆ, ರೈತರ ಕಷ್ಟ ಸುಖ ಬೇಡವಾ ನಿಮಗೆ? ಇಂಥ ವಿಚಿತ್ರ ವಾತಾವರಣದಲ್ಲಿ, ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ರೈತರು 3500 ಅಂತ ಹೇಳಿದರೆ ಅದರ ಅರ್ಥ ಸರಿಯಾಗಿ ಯೋಚನೆ, ಯೋಜನೆ, ಅದರ ಬೆಲೆ, ಬೆವರು, ಕಷ್ಟ, ಇಂಥ ಮಧ್ಯದಲ್ಲಿ ಪ್ರಾಮಾಣಿಕವಾಗಿ ಆ ಇಬ್ಬರು ನಾಯಕರು ನಿಮ್ಮನ್ನ ಒಗ್ಗೂಡಿಸಿ ಇಡೀ ಕರ್ನಾಟಕವನ್ನ ಅಲ್ಲಾಡಿಸ್ತಾ ಇದ್ದಾರಲ್ಲ, ನಾನು ಅಂಥ ನಾಯಕರಿಗೆ ಸಾವಿರ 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 ಪ್ರಣಾಮಗಳನ್ನು ಹೇಳ್ತಾ ಇದ್ದೇನೆ ನಾನು. ಬಂಧುಗಳೇ, ಹೋರಾಟ ಮಾಡಿ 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 70 ವರ್ಷ ಆಯ್ತು ನನಗೆ. ಇನ್ನೂವರೆಗೆ ನ್ಯಾಯ ಸಿಗುವಂತ ವ್ಯವಸ್ಥೆ ನಮ್ಮ ಸುತ್ತಮುತ್ತಲಲ್ಲಿ ಇಲ್ಲ. ಇತ್ತೀಚೆಗೆ ಇದೇ ವರ್ಷ ವಿಧಾನಸಭೆಯಲ್ಲಿ ಒಂದು ಬಿಲ್ ಪಾಸ್ ಆಯ್ತು. ಈಗ ನಿಮಗೆ 3,500 ಕೊಡಕ್ಕೆ ವಿರೋಧ ಮಾಡ್ತಾ ಇದಾರಲ್ಲ, ಅವರು ಎಲ್ಲರೂ ಒಂದು ಬಿಲ್ ಅನ್ನು ಪಾಸ್ ಮಾಡಿದರು. ಏನ್ ಬಿಲ್ಲು ಅಂತಂದ್ರೆ, ಈ MLAಗಳ ಸಂಬಳ ಪಗಾರ್ ಡಬಲ್ ಮಾಡಿದ್ರು. ಅವರ ಭತ್ತೆ ಇರ್ಬೋದು, ಅವರ ಮನೆ ಬಾಡಿಗೆ ಇರ್ಬೋದು, ಅವರ ಕಾರಿನ ವ್ಯವಸ್ಥೆ ಇರ್ಬೋದು, ಟೆಲಿಫೋನಿನ ವ್ಯವಸ್ಥೆ ಇರ್ಬೋದು, ಲಕ್ಷಗಟ್ಲೆ, ಸಾವಿರ ಅಲ್ಲ ಲಕ್ಷಗಟ್ಲೆ ಡಬಲ್ ಮಾಡ್ಕೊಂಡ್ಬಿಟ್ರು. ಅಲ್ಲಿದ್ದಂತ ಒಬ್ಬನೇ ಒಬ್ಬ MLA, MLC, ಮಂತ್ರಿ, ಕಂತ್ರಿಗಳು ಪಿಟಿಕ್ ಅನ್ಲಿಲ್ಲ, ವಿರೋಧ ಮಾಡಲಿಲ್ಲ, ಬಟ್ಟಿ ಮಕ್ಕಳು ವಿರೋಧ ಮಾಡಲಿಲ್ಲ. ಈಗ ವಿರೋಧ ಮಾಡ್ತಾ ಇದ್ದಾರೆ. ಈಗ ನಿಮಗೆ 3,500 ಕೊಡಬೇಕು ಅಂತಂದ್ರೆ ಅದಾಗುವುದಿಲ್ಲ. ಅದು ಫ್ಯಾಕ್ಟರಿಯವ್ರು ಹಾಗೆ ಮೊಲಾಸಿಸಿಗೆ ಸಾಲ ತಗೊಂಡಿದ್ದಾರೆ, ಫ್ಯಾಕ್ಟರಿ ಓನರ್ ಸಾಲ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಏನ್ ಸಾಲ ತಗೊಂಡಿದ್ದೆ ನಮ್ಮ ಉಪಕಾರಕ್ಕೆ ತಗೊಂಡಿದ್ದೀರಿ? ನಿಮಗೆ ಲಾಭ ಸಿಗತ್ತೆ, ನೀವು ಮಜಾ ಉಡಾಯಿಸ್ತಾ ಇದ್ದೀರಿ, ನೀವು ಸುಮ್ ಸುಮ್ಮನೆ ಸಾಲ ತಗೊಳ್ಳೋಲ್ಲ. ನೀವು ಫ್ಯಾಕ್ಟ್ರಿ ಸಾಲ ತಗೊಂಡು ಫ್ಯಾಕ್ಟ್ರಿ ಕಟ್ಟಿದ್ದು ರೈತರ ಉದ್ಧಾರಕ್ಕಲ್ಲ, ರೈತರ ಉಪಕಾರಕ್ಕಲ್ಲ. ನೀವು ನಿಮ್ಮ ನಿಮ್ಮ ಉದ್ಧಾರಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಒಂದು ನೆನಪಿಟ್ಕೊಳ್ಳಿ. ಒಬ್ಬೊಬ್ರು ಹೇಗಿದ್ರಿ, ಎಲ್ಲಿದ್ರಿ, ಈಗ ಹೇಗಿದ್ದೀರಿ, ಯಾವ್ಯಾವ ಸಹಕಾರಿ ಸಂಘಗಳನ್ನು ಮುಳುಗಿಸಿದಿರಿ, ಯಾವ್ಯಾವ ಸಹಕಾರಿ ಸಂಘಗಳಲ್ಲಿ ಎಷ್ಟು ಸಾವಿರಾರು ಕೋಟಿ ತಗೊಂಡಿದ್ದೀರಿ, ಲೆಕ್ಕ ಕೊಡ್ಬೇಕಾ? ನಾಟಕ ಮಾಡ್ತೀರಿ, ನಾಟಕ. ವ್ಯವಸ್ಥೆ ಕುಲಗೆಟ್ಟು ಹೋಗಿದೆ. ಬಂಧುಗಳೇ, ಈಗ ನಾವು ಬಹಳ ಎಚ್ಚರಿಕೆಯಿಂದ ಇರ್ಬೇಕು. ನಾಯಕರ ಮೇಲೆ ವಿಶ್ವಾಸ ಇದೆ. ನಾಯಕರಂದ್ರೆ ಇವತ್ತು ನಮ್ಮನ್ನ ಒಟ್ಟುಗೂಡಿಸಿ ಇಡೀ ಕರ್ನಾಟಕ ರಾಜ್ಯದವನ್ನ ನೋಡುವ ಹಾಗೆ ಮಾಡಿದಾರಲ್ಲ, ಆ ಗುರೂಜಿ ಮತ್ತು ಪೂಜಾರಿ ಇಬ್ಬರ ಬಗ್ಗೆ ಪೂರ್ಣ ನಂಬಿಕೆ ಇಡ್ಬೇಕು. 100% ನಂಬಿಕೆ ಇಡ್ಬೇಕು. ಅವರ ಬಾವಿಗೆ ಬೀಳ ಅಂದ್ರೆ ಬೀಳ್ತೇವೆ ನಾವು, ಆದ್ರೆ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ತೀವಿ ಅಂತ ಅನ್ನುವಂತ ವಿಶ್ವಾಸ ಇರಬೇಕು ವಿನಃ ಯಾವುದೇ ರಾಜಕಾರಣಿಗಳ ಮೇಲೆ ವಿಶ್ವಾಸ ಇಡಬೇಡ್ರಿ.
ಬಹಳ ಚಲೋ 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 ಮಾತಾಡ್ತಾರ ಅವ್ರು.
ಕಬ್ಬಿನ ಕಾರ್ಯಕ್ರಮ ಮುಗಿದಿದ್ರಲ್ಲ ಬಂದು
ನಮಗೂ ಖುಷಿಯಾಗಿ ಹೊಡೆಯವ ಚಪ್ಪಾಳಿ ಮಾಡಿರಿ.
ಇದನ್ನ ರೀ ತೀರ್ದಾಡ್ರಿ. ಅಂದ್ರೆ ಒಂದು ದೊಡ್ಡ ಕ್ಯಾಮ್ರಾ ಐತ್ರಿ ಇದು, ಇಂಥದ್ದೊಂದು ಕ್ಯಾಮ್ರಾ ಐತ್ರಿ.
ನಮ್ಮಷ್ಟು ಮೂರ್ಖರು ಯಾರಿಲ್ಲ.
ಅವನ್ನ ಲೈವ್ ಹೆಂಗ್ ಇಡ್ಬೇಕು ಅದನ್ನ
ಮತ್ತ ಅಲ್ಲೇ ಬೀಳೋದು, ಅದೇ ತೆಗ್ನಾಗ ಬೀಳೋದು, ಎದ್ದು ಕೂಡಲೇ ಮತ್ತೆ ಓ ಬಿದ್ದೀವಲ್ಲಪ್ಪ ಅಂತ ಅನ್ನೋದು.
ಸೆಟ್ಟಿಂಗ್ ಮಾಡಿ
ಯಾವುದೇ ರಾಜಕಾರಣಿಗಳ ಮಾತನ್ನ ಕೇಳದೆ ಇವತ್ತು ರೈತ ಹೋರಾಟಗಾರರ ನಾಯಕರ ವಿಶ್ವಾಸ ಇಟ್ಟು, ಸೊ ಅವ್ರ ಮೇಲೆ ಪೂರ್ಣ ನಂಬಿಕೆಯನ್ನಿಟ್ಟು ನಾವು ಇರಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಯಾವ ರೀತಿ ನಾವು ಸೆಟ್ಟಿಂಗ್ ಮಾಡ್ಕೋಬೇಕಂದ್ರೆ ಮಾಡೋದು. ನೀವು ಇರ್ತಲ್ರಿ, ನೀವು ಇರೋದಲ್ರಿ.
ನಮ್ಮನ್ನ ಹೊಡಿತಾರೆ.
ರಾಯಬಾಗ್ ಬರ್ತೀನಿ ರೀ ನಾನು.
ಇವತ್ತು ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಸಂಘಟನೆ ಆಯಿತು ಅಂತಂದ್ರೆ ಅದನ್ನು ಹೊಡಿತಾರೆ. ಆಸೆ ತೋರಿಸಿ, ಬೆದರಿಕೆ ಹಾಕಿ, ದುಡ್ಡು ಕೊಟ್ಟು, ಸೂಟ್ ಕೇಸ್ ಮನೆ ಕಳಿಸಿ, ಎಲ್ಲಾ ರೀತಿಯ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಹಾಕಿ ನಮ್ಮ ಸಂಘಟನೆಯನ್ನ ಒಡೆಯುವಂತ ಕುತಂತ್ರಿಗಳಿದ್ದಾರೆ, ನೀಚರಿದ್ದಾರೆ. ಅದಕ್ಕೆ ಬಲಿಯಾಗೋದು ಬೇಡ, ಬಲಿಯಾಗೋದು ಬೇಡ. ನೋಡಿ, ರೈತ ಸಂಘನ್ನ ಒಡೆದು ಹಾಕಿದ್ರು, ಮಹಿಳಾ ಸಂಘವನ್ನ ಒಡೆದು ಹಾಕಿದ್ರು, ಕನ್ನಡ ಸಂಘವನ್ನ ಒಡೆದು ಹಾಕಿದ್ರು, ಹಿಂದೂ ಸಂಘಟನೆಗಳನ್ನು ಒಡೆದು ಹಾಕಿದ್ರು. ಒಡೆದು ತಮ್ಮದೇ ಆದಂತ ಒಂದು ರಾಜಕೀಯ ವ್ಯವಸ್ಥೆ ಒಳಗೆ ಅವರ ಹಿಡಿತವನ್ನು ತಮ್ಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಏನ್ ಕೂತಿದ್ದಾರಲ್ಲ ನೀವು, ಒಂದು 7-8 ಜಿಲ್ಲೆಗಳಿಂದ ಬಂದಂತ ಎಲ್ಲಾ ರೈತರ ಒಕ್ಕಟ್ಟನ್ನು ತೋರಿಸಿದಾರಲ್ಲ, ತಾಕತ್ತನ್ನು ತೋರಿಸಿದಾರಲ್ಲ, ಸಂಘಟನೆಯನ್ನು ತೋರಿಸಿದಾರಲ್ಲ. ರೈತರು ಅಂದ್ರೆ ಮಣ್ಣಿನಲ್ಲಿ ಹೇಗೆ ದುಡಿತೀವಿ ಹಾಗೆ ನಿಮಗೆ ಮಣ್ಣು ತಿನ್ಸಕ್ಕೂ ನಮ್ಮ ತಾಕತ್ತಿದೆ ಅಂತ ಅನ್ನುವಂತಹ ತೋರಿಸಿದಂತ ಗಂಡಗಳು ಏನಿದಾರಲ್ಲ, ಇದನ್ನ ಕಾಪಾಡಿಕೊಂಡು ಹೋಗಬೇಕು ಅಂತನ್ನುವಂಥದ್ದು ಹೇಳ್ತೇನೆ ನಾನು. ಸೊ ಈ ಒಗ್ಗಟ್ಟನ್ನ, ನಾಯಕರ ಮೇಲೆ ಇರುವಂತಹ ವಿಶ್ವಾಸವನ್ನ ನೀವು ಕಾಪಾಡಿಕೊಂಡು ಹೋಗಬೇಕು. ನನಗೆ ಸಾಕಷ್ಟು ರೀತಿಯ ಅದರ ಅಧ್ಯಯನ ಸಂಬಂಧಪಟ್ಟಾಗಿ ನಾನು ಅಧ್ಯಯನ ಮಾಡಿಲ್ಲ. ಆದರೆ ನೀವು 3,500 ಒಂದು ಟನ್ನಿ ಕೊಡಬೇಕು ಅಂತ ಹೇಳುವಂತದ್ದೇನು ಬೇಡಿಕೆ ಇಟ್ಟಿದ್ರೆ ಅದಕ್ಕೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲ ಇದೆ ಅಂತನ್ನುವಂತಹದ್ದು ಇನ್ನೊಮ್ಮೆ ನಾನು ಹೇಳಿ, ನನಗೆ ವಿಶ್ವಾಸ ಇದೆ. ಈ ರೀತಿಯ ನೆಲದ ಮೇಲೆ ಕೂಡಿಸಿ ನಮ್ಮನ್ನ ಅಪಮಾನ ಮಾಡಿದಂತಹ ಯಾರ್ಯಾರಿದ್ದಾರೆ ಅವರಿಗೆ ರೈತರ ಶಾಪ ತಟ್ಟತ್ತೆ, ಸರ್ವನಾಶ ಆಗಿ ಹೋಗ್ತೀವಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಎಲ್ಲ ಶಾಪಕ್ಕಿಂತ ರೈತರ ಶಾಪ ಬಹಳ ಕಠಿಣ ಮಾತು, ಬಹಳ ಉಗ್ರವಾತು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ನಿಮ್ಮನ್ನು ಸಂಪೂರ್ಣ ಮುಗಿಸೇ ಬಿಡುತ್ತೆ. ಆ ರೀತಿ ಆಗದೆ ಒಳ್ಳೆಯದನ್ನ ರೈತರ ಕಣ್ಣೀರನ್ನು ಒರೆಸಿ ಅವರ ಮುಖದಲ್ಲಿ ಆನಂದದ, ಇವತ್ತು ಒಳ್ಳೆಯ ಆನಂದದ ಮುಖವಾಗಿ ಮಾಡೋ ಹಾಗೆ ಸರ್ಕಾರ ವ್ಯವಸ್ಥೆ ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಮ್ಮೆ ಗುರುಗಳಿಗೆ, ಶಶಿಕಾಂತ್ ಗುರೂಜಿ ಅವರಿಗೆ ಮತ್ತು ಪೂಜಾರಿ ಅವರಿಗೆ ಇಬ್ಬರಿಗೂ ಅಭಿನಂದನೆಗಳನ್ನು ಹೇಳಿ, ಮತ್ತು ಗಂಡಗಲಿಗಳು ನೀವು ಕೂಡ ಯಾವುದೇ ಆಸೆ, ಆಕಾಂಕ್ಷೆ, ಒತ್ತಡ, ಕೇಸು, ಜೈಲು ಯಾವುದಕ್ಕೂ ಹೆದರದೆ ಇವತ್ತು ನೀವು ಇಲ್ಲಿ ಕೂತಿದಾರಲ್ಲ, ಇಡೀ ಸರ್ಕಾರವನ್ನ ಮಣಸ್ತಾ ಇರುವಂತಹ ಗಂಡಗಳಿಗಳಿದರೆ ನಿಮಗೂ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ ನಾನು. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಒಂದು ಮಾತನ್ನ ಹೇಳ್ತೀನಿ, ಆತ್ಮಹತ್ಯೆ ಅಂತನ್ನುವಂಥದ್ದು ಮಹಾಪಾಪ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಆತ್ಮಹತ್ಯೆ ಸಾವು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಬರೋದು ಬೇಡ. ಸೊ ಆತ್ಮಹತ್ಯೆ ಸಾವು ಬರ್ಬೇಕಾದವರು ಯಾರು ಅಂತಂದ್ರೆ, ಇವತ್ತು ದ್ರೋಹ ಮಾಡ್ತಾ ಇದಾರಲ್ಲ ಅವರಿಗೆ ಸಾವು ಬರಬೇಕು, ಅವರಿಗೆ ಅವರು ಅವರ ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಹೋರಾಟವನ್ನು ಮಾಡೋಣ ಅಂತನ್ನುವಂಥದ್ದು ಹೇಳಿ, ಇನ್ನೊಮ್ಮೆ ಶ್ರೀರಾಮ ಸೇನೆ ಸಂಘಟನೆ ಸಂಪೂರ್ಣವಾಗಿ ನಿಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ಹೋರಾಟ ನೀವು ಏನ್ ತಗೊಳ್ತೀರಿ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.
ಏ ತಮ್ಮ ಯಾಕೆ ಬರತ್ತೀರಿ ಸ್ವಲ್ಪ ಸಡ. ರಾಜ್ಯದ ಶ್ರೀರಾಮ ಸೇನೆ ವತಿಯಿಂದ ಪ್ರಮೋದ್ ಜಿ ಮುತಾಲಿಕ್ ಅವರು ರೈತರ ಪರವಾಗಿ ಗಟ್ಟಿ ಧ್ವನಿ ಎತ್ತಿ ನೀವು ಮುಂದೆ ಯಾವುದೇ ನಿರ್ಧಾರ ತಗೊಂಡ್ರು ನಿಮ್ಮ ಜೊತೆ ನಾವಿರ್ತೀವಿ ಅಂತ ಬೆಂಬಲ ಕೊಟ್ಟು ಮಾತನಾಡಿದಾರ. ಜೋರಾದ ಚಪ್ಪಾಳೆ ಮೂಲಕ ಅವರು ಧನ್ಯವಾದಗಳನ್ನು ಸಲ್ಲಿಸ್ರಿ. ತಮ್ಮ ಇಲ್ಲೊಂದ್ ಸ್ವಲ್ಪ ಬಾಳ ಗದ್ದಲಾಗ ತುಳಿದಾಡಿ ಮತ್ತೇನಾರು ಹೆಚ್ಚು ಕಡಿಮೆ ಆಗಿತ್ತು ತಮ್ಮ. ಏ ತಮ್ಮ, ಮ್ಯಾಗ ಗಿಡದಾಗ ಕೂತಿರಲ್ಲ, ಮೊನ್ನೆ ಬೆಳಗಾವಿದಾಗ ಬಿದ್ದು 2 ತಿಂಗಳು ಹಾಸ್ಪಿಟಲ್ ಅದ ತಮ್ಮ, ಕೈ ಮುಗಿತು ಕೆಳಗಿಳಿ. ಅವಾಗ ತಮ್ಮಗಳು ಊಟ ಮಾಡಿಸಿರ್ಪ, ಗಿಡದಾಗ ಕುಂತಾನೆ, ಇಳಿಸ್ರು ಇಳಿಸು. ಏ ಇಳಿ ತಮ್ಮ, ಗಿಡದಾಗಿಂದ ಇಳಿ, ಕೆಳಗಿಳಿ, ಬಿದ್ದಿದ್ದು ಇಳಿ, ಕೆಳಗಿಳಿ. ಏನದು ಮಾತಾಡ್ತೀರಿ? ಹೆಸರು ಹೇಳ್ರಿ. ಒಳ್ಳೆ ಮಾತು. ABP ಅಧ್ಯಕ್ಷರು ಮಾತನಾಡ್ತಾರ, ಮಾತಾಡ್ತಾರ. ಒಂದೆರಡು ನಿಮಿಷ ಮಾತಾಡಿ, ಇನ್ನ ಬಹಳ ಮಾತಾಡೋರು.
ರೈತ ಸಂಘ ಹೋರಾಟಕ್ಕೆ, ರೈತ ಸಂಘ ಹೋರಾಟಕ್ಕೆ. ಇವಾಗ ನಮ್ಮನ್ನೆಲ್ಲ ಉದ್ದೇಶಿಸಿ ಅಖಿಲ ರಾಜ್ಯ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷರಾದಂತ ಕಾಂತಕುಮಾರ್ ಸರ್ ಅವರು ರೈತರ ಮಕ್ಕಳಿಗೆ ಭ್ರಷ್ಟಾಚಾರ ಮುಕ್ತವಾಗಿ ಉದ್ಯೋಗ ಸಿಗಬೇಕಂತ ಹೋರಾಡಿ ಸುಮಾರು 20 ಕೇಸ್ ಆದ್ರೂ ಯಾವುದೇ ಅಂತದೇ ಅಳುಕದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನು ನಮ್ಮ ಎಲ್ಲರೂ ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ. ದಯವಿಟ್ಟು ಎಲ್ಲರೂ ಶಾಂತವಾಗಿರ್ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಚುನ್ನಪ್ಪ ಪೂಜಾರಿ ಸರ್ಗೆ, ಗೌರವಾಧ್ಯಕ್ಷರಂತಹ ಶಶಿಕಾಂತ್ ಗುರೂಜಿ ಅವರಿಗೆ, ಎಲ್ಲ ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ಅವರಿಗೆ ಅಭಿನಂದನೆ ತಿಳಿಸ್ತಾ, ಇಲ್ಲಿ ಮುಖಂಡರಾದಂತಹ ಸ್ವಾಮೀಜಿ ಸರ್, ಮುಟೇಶ್ವರ ಸ್ವಾಮೀಜಿಯವರು, ವೇದಿಕೆ ಮೇಲೆ ಇರುವಂತಹ ಹಲವಾರು ಮುಖಂಡರುಗಳೇ, ಎಲ್ಲದಕ್ಕಿಂತ ಮುಖ್ಯವಾಗಿ ರೈತ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಇವತ್ತೇನು ನಾವು ನಮ್ಮ ಬೇಡಿಕೆ, ನಾನೊಬ್ಬ ರೈತನ ಮಗನಾಗಿ ಇಲ್ಲಿ ಬಂದಿದ್ದೀನಿ. ವಿದ್ಯಾರ್ಥಿಗಳ ಕಷ್ಟ ಏನಿದೆ, ಆ ವಿದ್ಯಾರ್ಥಿಗಳ ಕಷ್ಟಕ್ಕೆ ನೀವು ಬೆನ್ನೆಲುಬಾಗಿ ನಿಂತಿರುವ ರೈತರಿಗೆ ಇವತ್ತು ರೈತರಿಗೆ ಏನು ಇವತ್ತು ಮಿನಿಮಮ್ ಸಪೋರ್ಟ್ ಪ್ರೈಸ್ 3,500 ರೂಪಾಯಿ ರಾಜ್ಯ ಸರ್ಕಾರ ಬಿಡುಗಡೆ ಅಂದ್ರೆ ಕಾರ್ಖಾನೆಯಿಂದ ಒಂದು ಟನ್ ಶುಗರ್ ಕೇನ್ಗೆ ಕೊಡಕ್ಕಾಗದೇ ಇರೋಂತ ಸರ್ಕಾರ ನಮ್ಮ ಸರ್ಕಾರ ಯಾಕೆ ಬೇಕು ಅಂತ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ ಇವತ್ತು. ಯಾಕೆ ಅಂತಂದ್ರೆ ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ನಾವು ಇಲ್ಲಿ ರೈತರು ಬಂದು ಇಲ್ಲಿ ಬಟ್ಟೆ ಬಿಚ್ಕೊಂಡು ರೋಡಲ್ಲಿ ಕುತ್ಕೊಂಡು ಹೋರಾಟ ಅಂತ ಮಾಡೋಂತ ಪರಿಸ್ಥಿತಿ ಅಲ್ಲ. ಈ ಒಂದು ನಮ್ಮ ಬೇಡಿಕೆನ ಈಡೇರಿಸಿಲ್ಲ ಅಂತಂದ್ರೆ ಏನ್ ರಾಜ್ಯದ ರಾಜಕಾರಣಿಗಳ MLA ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಅವ್ರನ್ನೆಲ್ಲ ರೋಡಿಗೆ ತಗೊಂಬಂದು ಬಟ್ಟೆ ಬಿಚ್ಚ ಅಂತ ಕೆಲಸ ಆಗ್ಬಾರ್ದು. ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಕರ್ನಾಟಕ ಇನ್ನೊಂದು ನೇಪಾಳ ಆಗ್ಬಾರ್ದು, ಇನ್ನೊಂದು ಬಾಂಗ್ಲಾದೇಶ ಆಗ್ಬಾರ್ದು, ಇನ್ನೊಂದು ಶ್ರೀಲಂಕಾ ಆಗ್ಬಾರ್ದು. ನಮ್ಮ ರೈತರ ಬೇಡಿಕೆ ಏನಿದೆ, ಒಂದು ಟನ್ನಿಗೆ 3,500 ರೂಪಾಯಿ ಕೇಳ್ತಾ ಇರೋದಷ್ಟೇ. ಒಂದು ಟನ್ನಿಂದ ಕಾರ್ಖಾನೆಯವರು ಸುಮಾರು 15,000 ರೂಪಾಯಿ ದುಡ್ಡು ಅಂತ ದುಡಿತಾ ಇದ್ದಾರೆ. ಅದರಲ್ಲಿ ನಾವು ಕೇಳ್ತಾ ಇರೋದು ಒಂದು ಟನ್ನಿಂದ 120 ಕೆಜಿ ಶುಗರ್ ತಯಾರಿಸ್ತೀರಾ ನೀವು. ಒಂದು ಟನ್ನಿಂದ 120 ಕೆಜಿ ಶುಗರ್ ಅಂತಂದ್ರೆ ಸುಮಾರು 60-50 ರೂಪಾಯಿ ಇದೆ ಇವತ್ತು. 120 ಕೆಜಿಗೆ 6,000, ಅದ್ರಲ್ಲೇ ಅರ್ಧದಷ್ಟು ಅಮೌಂಟ್ ನಾವು ಕೇಳ್ತಾ ಇರೋದು 3,500. ನೀವು ಒಂದು ಟನ್ ಅಲ್ಲಿ ಮೊಲಾಸಿಸ್ 50 ಲೀಟರ್ ತಯಾರಿ ಮಾಡ್ಕೊಂತೀರಾ. ಅದು ಒಂದು ಲೀಟರ್ ಏನಿಲ್ಲ ಅಂದ್ರೂ 100 ರೂಪಾಯಿ ಇದೆ. ಒಂದು 50 ಲೀಟರ್ಗೆ 5,000 ರೂಪಾಯಿ ಮೊಲಾಸಿಸ್ ಅಲ್ಲಿ ಬರುತ್ತೆ. ಅದ್ರ ಜೊತೆಯಲ್ಲಿ ಎಥೆನಾಲ್ ಸುಮಾರು 40 ಲೀಟರ್ ಎಥೆನಾಲ್ ಬರುತ್ತೆ ಒಂದು ಟನ್ನಿಂದ. ಆ ಒಂದು ಟನ್ ಎಥೆನಾಲ್ 60ರಿಂದ 70 ರೂಪಾಯಿ ಇದೆ ಕಾಸ್ಟು. ಅದರಿಂದ ಸುಮಾರು 3,000 ರೂಪಾಯಿ ದುಡ್ಡು ಬರುತ್ತೆ.
ಒಂದು ಟನ್ ಶುಗರ್ ಕೇನ್ ಇಂದ 1,000 ರೂಪಾಯಿ ವಿದ್ಯುತ್ ಶಕ್ತಿ ಪಡ್ಕೊಂತೀರ ಅಂದ್ರೆ ರನ್ ಆಗುತ್ತೆ. 1,000 ರೂಪಾಯಿ ಅದರಿಂದ ರನ್ ಬರುತ್ತೆ. ಸುಮಾರು 15,000 ರೂಪಾಯಿ ಒಂದು ಟನ್ ಇಂದ ಶುಗರ್ ಕೇನ್ ಇಂದ ತಗೊಂತಾ ಇರೋದು. ನಾವು ಕೇಳ್ತಾ ಇರೋದು ರೈತ ಬರೀ 3,500. ಅದರಲ್ಲೂ ಕೇಳ್ತಾ ಇರೋದು ಮ್ಯಾಂಡೇಟ್ರಿ FRP ಕೇಳ್ತಾ ಇರೋದು ನಾವು. ಫೇರ್ ಅಂಡ್ ರೆನ್ಯೂಮರೇಷನ್ ಪ್ರೈಸ್ ಕೇಳ್ತಾ ಇದೀವಿ, ಅದು ಮ್ಯಾಂಡೇಟ್ರಿ. 3,555 ರೂಪಾಯಿ ಮ್ಯಾಂಡೇಟ್ರಿ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ಕೊಡ್ಲೇಬೇಕು ಅಂತ ಒಂದು ಕಾನೂನು ಇದೆ. ನೀವು ಏನ್ ಕಾರ್ಖಾನೆ ಇದೀರಲ್ಲ, ಕಾರ್ಖಾನೆಗಳಲ್ಲಿ ಏನು ನೀವು ದುಡ್ಡು ದುಡಿತಾ ಇದ್ದೀರಾ, ನೀವು ಸಾಲ ಮಾಡಿದಿರಲ್ಲ, ಆ ಸಾಲ ನೀವು ಕಾರ್ಖಾನೆಗೋಸ್ಕರ ಅಲ್ಲ, ಬ್ಲಾಕ್ ಮನಿನ ವೈಟ್ ಮನಿ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರೋಂತ ಒಂದು ಸಾಲ ಅದು. ನಿಮ್ಮ ಸಾಲ ರೈತರಿಗೋಸ್ಕರ ಸಾಲ ಮಾಡಿರೋದಲ್ಲ ಅದು. ಯಾವ ಕಾರ್ಖಾನೆ ಇವತ್ತು ಮುಚ್ಚಿಲ್ಲ ರೈತರಿಗೋಸ್ಕರ. ನಿಮ್ಮ ಕಾರ್ಖಾನೆ ದುಡಿದು ದುಡ್ಡು ನಮ್ಮ ರೈತರು ಸಾಯ್ತಾ ಇದ್ದಾರೆ ಇವತ್ತು. ನಿಮ್ಮ ಕಾರ್ಖಾನೆ ಉದ್ಧಾರ ಮಾಡ್ಕೊಂತೀರಾ, ರಾಜಕೀಯ ಪಕ್ಷಗಳಿಗೆ ಲಕ್ಷ ಸಾವಿರಾರು ಕೋಟಿ ಕೊಡ್ತೀರಾ ನೀವು. ಅದೇ ನಮ್ಮ ರೈತರು ಇಲ್ಲಿ ದುಡಿದು ಅಲ್ಲಿ ಕೊಡ್ತಾ ಇರೋ 2,500-3,000 ರೂಪಾಯಿ ದುಡ್ಡಲ್ಲಿ ಅವರ ಮಕ್ಕಳು ಇವತ್ತು ಲಕ್ಷಾಂತರ ಹತ್ರ ಜನ ವಿದ್ಯಾರ್ಥಿಗಳು ಇವತ್ತು ಕಾಂಪಿಟೇಟಿವ್ ಸರ್ಕಾರದ ಒಂದು ಕೆಲಸ ತಗೋಬೇಕು ಅಂತೇಳಿ ಧಾರವಾಡ, ಬಿಜಾಪುರ, ಬೆಂಗಳೂರು, ಬೇರೆ ಬೇರೆ ಸಿಟಿಗಳಿಗೆ ಹೋಗಿ ಓದ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ತಿಂಗಳಿಗೆ ಒಂದೊಂದು ಒಂದೊಂದು ಹಣ ಬಿಡ್ತಾ ಇದ್ದಾರೆ, ಯೂತ್ ಸಾಯ್ತಾ ಇದ್ದಾರೆ. ಕಳೆದ 25ನೇ ತಾರೀಕು ಅಕ್ಟೋಬರ್ 20 ಸೆಪ್ಟೆಂಬರ್ 25ನೇ ತಾರೀಕು ನಾವು ಒಂದು ಹೋರಾಟ ಮಾಡಿದ್ವಿ ಧಾರವಾಡದಲ್ಲಿ. ಸುಮಾರು 50,000 ರಿಂದ 60,000 ಜನ ನಿಂತು ಹೋರಾಟ ಮಾಡಿದ್ವಿ. ನಾವು ಸರ್ಕಾರ ಕೇಳಿದ್ದು ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ. ಏನ್ ವಯೋಮಿತಿ ಕಳೆದ 5-6 ವರ್ಷದಿಂದ ಯಾವುದೇ ನೇಮಕಾತಿ ಇಲ್ಲ. ಸರ್ಕಾರದಲ್ಲಿ ಸುಮಾರು 4 ರಿಂದ 5 ಲಕ್ಷ ವೇಕೆನ್ಸಿ ಇದೆ. ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಒಂದೇ ವರ್ಷದಲ್ಲಿ 1 ಲಕ್ಷ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರು. ಸುಮಾರು 5,000 ವೇಕೆನ್ಸಿ ಫಿಲ್ ಮಾಡಿಲ್ಲ. ನೀವೇನಾದ್ರೂ ಈ ಕೂಡಲೇ ಇದನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ಯಾರು ಸರಿಪಡಿಸ್ತಾರೆ? ನೀವು ಸರ್ಕಾರ ಗ್ಯಾರಂಟಿ ಅಂತ ಹೇಳ್ಬಿಟ್ಟು 60,000 ಕೋಟಿ ಗ್ಯಾರಂಟೀಸ್ ಕೊಡ್ತೀರಾ. ನಾವು ರೈತರು ಕಷ್ಟಪಟ್ಟು ಹಗಲು ರಾತ್ರಿ ಬಿಸಿಲು ಚಳಿ ಗಾಳಿ ಅಂದ್ರೆ ಹಗಲು ರಾತ್ರಿ ದುಡ್ದಿರೋ ಕಬ್ಬಿಗೆ ನೀವು 3,500 ಕೊಡಕ್ಕಾಗಲ್ಲ ಅಂತಂದ್ರೆ ನಿಮ್ಮಂತ ಸರ್ಕಾರ, ನಿಮ್ಮಂತ ಫ್ಯಾಕ್ಟ್ರಿ ಮುಚ್ಕೊಂಡು ಹೋಗಿ, ಅವಶ್ಯಕತೆ ಇಲ್ಲ ನಮಗೆ, ಮುಚ್ಕೊಡಿ. ಇಲ್ಲಿ ರಾಜ್ಯಾಧ್ಯಕ್ಷರಂತ BY Vijayendra sir ಬಂದಿದ್ರಲ್ಲ, ನಾನು ನಿಮಗೂ ಅಷ್ಟೇ ಸರ್ ಮನವಿ ಮಾಡ್ಕೊಂತೀನಿ. ನಾನು ಆಲ್ರೆಡಿ ಮನವಿ ಮಾಡ್ಕೊಂಡಿದ್ದೀನಿ. ಏನಂದ್ರೆ ನಿಮ್ಮ ಪಕ್ಷದಲ್ಲಿ ಇರುವಂತಹ ಕಾರ್ಖಾನೆ ಮಾಲೀಕರೇನಿದ್ರ ಫಸ್ಟ್ ಅವರು ನಿಗದಿತ ಬೆಲೆ 3,500 ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ನಾ ಎಲ್ಲಾ ರೈತರು, ಯಾವ ರೈತರು ಕಾರ್ಖಾನೆ 3,500 ರೂಪಾಯಿ ಕೊಡ್ತಾರ ಅವ್ರಿಗೆ ಹೋಗಿ ನಾವು ಕೊಡ್ತೀವಿ, ಕಬ್ಬು ಅವ್ರಿಗೆ ಕೊಡ್ತೀವಿ ನಾವು. ನೀವು ಎಲ್ಲಿವರೆಗೂ 3,500 ಅಲ್ಲ, 3,555 ರೂಪಾಯಿ ನಿಗದಿ ಬೆಲೆ ಮಾಡೋ ತನಕ ಈ ರೈತರ ಹೋರಾಟ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ.
ನೀವು ಇದೇ ರೀತಿ ಆದ್ರೆ ಧಾರವಾಡದಲ್ಲಿ ನಾವು ಮತ್ತೆ 10 ಲಕ್ಷ ಜನ ವಿದ್ಯಾರ್ಥಿಗಳು ಮತ್ತೆ ರೈತರು ಸೇರ್ಕೊಂಡು ರೈತರ ಬೆಲೆ ಬೇಡಿಕೆ ಏನಿದೆ ಇದು ಖಚಿತಪಡಿಸಬೇಕು ರಾಜ್ಯ ಸರ್ಕಾರ. ಸರ್ಕಾರ ಮನ್ಸು ಮಾಡಿದ್ರೆ ಒಂದೇ ಒಂದು ಗಂಟೆಯಲ್ಲಿ ಎಲ್ಲ ಸಮಸ್ಯೆಗಳ ಬಗೆಹರಿಸಬಹುದು. ನೀವು ಇವತ್ತು 7ನೇ ದಿನ ಹೋರಾಟ ಮಾಡಂತ ಅವಶ್ಯಕತೆ ಇರಲಿಲ್ಲ. ಇದೇ ರೀತಿ ಮುಂದುವರ್ತಾ ಅಂತಂದ್ರೆ ನೇಪಾಳದ ಮಾದರಿ ಏನಾಯ್ತು ಅದು ಕರ್ನಾಟಕದಲ್ಲಿ ಆಗೋದು ಬೇಡ. ಮಿನಿಸ್ಟರ್ನ ಕೊಚ್ಚೆ ನೀರಲ್ಲಿ ಹುಡ್ಕೊಂಡು ಹೊಡೆದಿದ್ದಾರೆ, ಅದು ನಮ್ ಕರ್ನಾಟಕದಲ್ಲಿ ಆಗೋದು ಬೇಡ. ಬಾಂಗ್ಲಾದೇಶದಲ್ಲಿ ಏನಾಯ್ತು, ಮುಖ್ಯ ಪ್ರಧಾನಮಂತ್ರಿ ಅವರು ರಾತ್ರೋರಾತ್ರಿ ಓಡೋಂಗ ಪರಿಸ್ಥಿತಿ ಬಂತು. ಶ್ರೀಲಂಕಾ ಏನಾಯ್ತು, ಪಾಕಿಸ್ತಾನ ಏನಾಯ್ತು, ಅದೇ ನಮ್ ಕರ್ನಾಟಕದಲ್ಲಿ ಆಗೋದು ಬೇಡ ಅಂತ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ. ನಾವು ಕೇಳ್ತಾ ಇರೋದು ಭಿಕ್ಷೆ ಕೇಳ್ತಾ ಇಲ್ಲ, ನಾವು ಆರ್ಡರ್ ಮಾಡ್ತಾ ಇದ್ದೀರಿ ನಿಮ್ಗೆ. ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟಿರೋ ರೈತರ ದುಡ್ಡು ಅಲ್ಲಿ ಒಂದೊಂದು ಮುದೋಳಲ್ಲಿ ಗಂಗಾಧರ್ ಅಂತ ಹೇಳಿ ವಿದ್ಯಾರ್ಥಿ 32 ವರ್ಷ ಆಗಿತ್ತು, ಆತ್ಮಹತ್ಯೆ ಮಾಡ್ಕೊಂಡ್ರು. ಸರ್ಕಾರದಿಂದ ಯಾವುದೇ ನೇಮಕಾತಿ ಆಗ್ತಾ ಇಲ್ಲ ಅಂತ ಹೇಳಿ. ಕಳೆದ 27ನೇ ತಾರೀಕು ರಾಮಾಂಜನೇಯ ಅಂತ ವಿದ್ಯಾರ್ಥಿ ಸುಮಾರು 7-8 ವರ್ಷದಿಂದ ಧಾರವಾಡದಲ್ಲಿ ಓದ್ತಾ ಇದ್ದಿದ್ದಂತ ವಿದ್ಯಾರ್ಥಿ ಸಾವಾಗಿದೆ. ಅಂದ್ರೆ ಹೃದಯಾಘಾತದಿಂದ, ಲೋ ಬಿಪಿಯಿಂದ ಹೃದಯಾಘಾತ ಸಾವಾಗಿದೆ. ಅಂದ್ರೆ ಸರ್ಕಾರದ ಒಂದು ಬೇಜವಾಬ್ದಾರಿತನದಿಂದ. ಸರ್ಕಾರ ಹೇಳಿದ್ದು ಪ್ರಣಾಳಿಕೆಯಲ್ಲಿ ಬಂದು ಒಂದೇ ವರ್ಷದಲ್ಲಿ 1 ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿ, ಬಂದು ಒಂದೇ ವರ್ಷದಲ್ಲಿ 1 ಲಕ್ಷ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಪ್ರತಿ ಒಂದು ಸತಿ ಹೋರಾಟ ಮಾಡಿದಾಗ ಇನ್ನೇನು ಕೆಲವೊಂದು ಮಿನಿಸ್ಟರ್ ಇದ್ದಾರೆ ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ, ಕೆಲವೊಂದು ಮಿನಿಸ್ಟರ್ ಹೇಳ್ತಾರೆ ಇನ್ನು 2 ದಿನದಲ್ಲಿ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳ್ತಾರೆ ಅತಿ ಶೀಘ್ರ. ಮತ್ತೆ ಇನ್ನೊಂದು ಕೆಲವೊಂದು ಮಿನಿಸ್ಟರ್ ಇದ್ದಾರೆ ಅವ್ರಿಗೆ ಲೆಕ್ಕನೇ ಗೊತ್ತಿರಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗಿದೆ ಅಂತ ಹೇಳಿ. ಆದರೆ ಯಾವುದೇ ಕಾರಣಕ್ಕೂ ಸರ್ಕಾರ, ಯಾವುದೇ ಸರ್ಕಾರ ಆಗಿರ್ಬೋದು, ರೈತರನ್ನ ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಅವರು ಬದುಕುಳಿಯಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ರೈತರ ಶಾಪ ತಟ್ಟೋದಕ್ಕೆ ಮುಂಚೆ ಸರ್ಕಾರದ ಅಧಿಕಾರಿಗಳಿರ್ಬೋದು, ಈ ರೈತರ ಶಾಪ ತಟ್ಟೋದಕ್ಕೆ ಮುಂಚೆ ಸರ್ಕಾರ ಈ ಕೂಡಲೇ ನಿಗದಿತ ಬೆಲೆ ಏನಿದೆ 3,555 ರೂಪಾಯಿ ಬೆಲೆ ಕಂಪಲ್ಸರಿ ಕೊಡ್ಲೇಬೇಕು ಅಂತ ಹೇಳಿ ನನ್ನ ಬೇಡಿಕೆ. ಇಲ್ಲ ಅಂತಂದ್ರೆ ಖಂಡಿತ ಹೇಳ್ತೀನಿ, ನಮ್ಮ ರಾಜ್ಯ ಇನ್ನೊಂದು ನೇಪಾಳ ಆಗೋದು, ಇನ್ನೊಂದು ಪಾಕಿಸ್ತಾನ ಆಗೋದು, ಇನ್ನೊಂದು ಶ್ರೀಲಂಕಾ ಆಗೋದು ಬೇಡ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಎಲ್ಲ ರೈತರಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ತಾಳ್ಮೆ ಅನ್ನೋದಿರುತ್ತೆ.
ಆ ತಾಳ್ಮೆ ಕಳ್ಕೊಂಡ್ರೆ ಯಾರೇನು ಮಾಡಕ್ಕಾಗಲ್ಲ. ಆ ತಾಳ್ಮೆ ಕಳ್ಕೊಳ್ಳೋದ್ರೊಳಗಡೆ ಸರ್ಕಾರ ಎಚ್ಚೆತ್ಕೊಂಡು ರೈತರ ಕಷ್ಟಗಳನ್ನ ಈಡೇರಿಸ್ಬೇಕಂತ ನಾನು ಮನವಿ ಮಾಡ್ಕೊಂತೀನಿ. ಇದೇ ರೀತಿ ಮುಂದುವರೆದ್ರೆ ಧಾರವಾಡದಲ್ಲಿ ಇದೇ ತಿಂಗಳು ಕರ್ನಾಟಕ ರಾಜ್ಯ ರೈತ ಸಂಘಟನೆ ರಾಜ್ಯಾಧ್ಯಕ್ಷರಾದಂತಹ ಪೂಜಾರಿ ಸರ್ ಮತ್ತೆ ಗುರೂಜಿ ಸರ್ ಏನಿದ್ದಾರೆ ಅವ್ರ ಹತ್ರ ನಾವು ಚರ್ಚೆ ಮಾಡಿ ಇದೇ ರೀತಿ ಧಾರವಾಡದಲ್ಲೂ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ ಅಂತ ಕೇಳ್ಕೊಂತೀನಿ ನಾನು. ಸರ್ಕಾರ ಏನಾದ್ರೂ ಇವತ್ತು ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತ ಅಂದ್ರೆ ರಾಜ್ಯಾದ್ಯಂತ ರೈತರ ಜೊತೆಯಲ್ಲಿ ವಿದ್ಯಾರ್ಥಿ ಸಂಘಟನೆ ಇದ್ದು ನಿಮ್ ಜೊತೆ ನಾವು ಸಾಕಷ್ಟು ಹೋರಾಟ ಮಾಡೋದಕ್ಕೆ ನಮ್ಮ ಎಲ್ಲಾ ಪ್ರಯತ್ನ ಮಾಡಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಂಗೆ ಈ ಒಂದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ರೈತ ದೇವರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತಾ, ಮತ್ತೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ರಾಜ್ಯಾಧ್ಯಕ್ಷರಾದಂತಹ ಪೂಜಾರಿ ಸರ್ ಮತ್ತೆ ಉಪಾಧ್ಯಕ್ಷರಾದಂತಹ ಗುರೂಜಿ ಸರ್ಗೆ ನನ್ನ ನಮನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಇದು ಆ ಬೇಡಿಕೆ ಈಡೇರೋವರೆಗೂ ನನ್ನ ತನು ಮನ ನಾನು ನಮ್ಮ ಸಂಘಟನೆಯಿಂದ ರೈತ ಸಂಘಟನೆಗೆ ಆರ್ಥಿಕವಾಗಿ ಕೂಡ ಸಪೋರ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲಾ ರೀತಿಯೂ ನಾವು ವಿದ್ಯಾರ್ಥಿಗಳು ನಿಮ್ ಜೊತೆ ಇದ್ದು ಹೋರಾಟ ಮುಂದುವರ್ಸೋಣ. Thank you.
ದಯಮಾಡಿ ಯಾರು ಗಲಾಟೆ ಮಾಡಕ್ ಹೋಗ್ಬೇಡ್ರಿ. ಊಟ ಮಾಡೋರ ಜನ ಊಟ ಚಾಲು ಐತಿ, ಊಟ ಮಾಡಿ ತಮ್ಮ ಸೌಂಡ್ ಇಡ್ರಿ. ನಾ ಈ ನಮ್ಮ ಸೌಂಡ್ ಸಿಸ್ಟಮ್ದವ್ರ ಸೌಂಡ್ ಹಾಕ್ಬೇಕ. ಏನೋ ಸೌಂಡ್ ಕೊಡ್ರಿ, ಎರಡು ಎರಡು ಮೈಕ್ ಸೌಂಡ್ ಕೊಡ್ರಿ, ಎರಡು ಮೈಕ್ನ ಇನ್ನೂ ಸೌಂಡ್ ಕೊಡ್ತಮ್ಮ, ಸೌಂಡ್ ಕೊಡ್. ದಯಮಾಡಿ ಅಲ್ಲಿ ಊಟ ಮಾಡೋರ್ಗೆ ಹಾದಿ ಬಿಡ್ರಿ. ಅಲ್ಲಿ ಹಿಂದೆ ಊಟ ಮಾಡಕ ಹೋಗೋದು ಬರ್ದು ಮಾಡ್ತಿರ್ತಾರು.
ಏ ತಮ್ಮ, ಅಲ್ಲಿ ಸ್ವಲ್ಪ ಊಟ ಮಾಡೋರಿಗೆ ಅವಕಾಶ ಮಾಡಿಕೊಡ್ರಿ. ನಮ್ಮ ರೈತ ಸಂಘಟನೆ ಕಾರ್ಯಕರ್ತರು. ಏ ತಮ್ಮ, ಅಲ್ಲಿ ಮ್ಯಾಗ ಕುಂತಿರಲ್ಲ, LT line ಐತಿ ಮ್ಯಾಗ, ಏನಾರ ಮಾಡ್ಕೊಂಡಿರಿಪ್ಪ ನೀವು, ಸ್ವಲ್ಪ ಜವಾಬ್ದಾರಿ ತೋರಿ.
ಅಲ್ಲಿ ಮ್ಯಾಗ ಮ್ಯಾಗ LT line ಐತಿ.
ಹಾ, ನಮ್ಮ ರೈತ ಮುಖಂಡ್ರು ಯಾರಾದ್ರೂ ಮ್ಯಾಗ ನೋಡ್ರಿ ಯುವಕರೆಲ್ಲ. ಹಾ, ಏ ತಮ್ಮ, ವೇದಿಕೆ ಮುರಿದಿರೋ ಯಾವ ಪ್ರಿಯಾಗಿ ಪಾಪ ಹಾಕಿ ಕೊಟ್ಟ ನಮಗ. ದಯವಿಟ್ಟು ಕೈ ದರೂರ್ ಬಳಗ ಬಂದಿರಿ, ಧನ್ಯವಾದ. ವೇದಿಕೆ ಮುರಿದಿ ಪಾಪ ಯಾವ ಪಾಪ ರೈತ ನಮ್ಮ ನಿಂಗಪ್ಪಣ್ಣ ಪಕಡಿ ಹಾಕಿ ಕೊಟ್ಟ ನಮ್ಮ ಮುರಿದಿತ್ತದೆಲ್ಲರೇ. ಹಾ, ಇಲ್ಲ ಇಲ್ಲ, ಎಲ್ಲ ನಂಬಳಗೈತೆ, ಎಲ್ಲ ನಮ್ದೈತೆ, ಎಲ್ಲ ಒಂದೇ ಐತೆ, ರೈತ ಕುಲ ಒಂದೇ.
ಬಾಬ್ರಿ ಲೈವ್ ಮಾಡಾಕತ್ತಾರ, ಲೈವ್ ಮಾಡಾಕತ್ತಾರ. ಒಂದ್ 5 ಮಿನಿಟ್ ರೀ. ನಮ್ಮ ರಾಧಾ ಹಿರೇಗೌಡ್ರ ಮೇಡಮ್ ಅವ್ರು ಬಂದರು, ಲೈವ್ ತಕೊಳಕತ್ತಾರು. ಅದಕ್ಕೆ ಎಲ್ಲರೂ ಒಂದ್ 5 ಮಿನಿಟ್ ಶಾಂತತೆ ಕಾಪಾಡಬೇಕು. ಯಾರು ಊಟ ಮಾಡೋರ್ದಾರೆ, ಯಾರು ಮಜ್ಜಿಗೆ ಕುಡಿಯೋರ್ದಾರೆ, ಏ
ಏ ತಮ್ಮ, ನೀಡೋರು ಬರೀ ಕಡೆ, ಈ ಕಡೆ ಬರ್ರಿ, ಊಟಕ್ಕೆ ನೀಡ್ತಾರೆ, ಈ ಕಡೆ ಬರ್ರಿ. ನೀವು ಬರ್ರಿ, ಊಟ ಮಾಡೋರ್ಗೆ ಅವಕಾಶ ಕೊಡ್ರಿಪ್ಪ. ದಯವಿಟ್ಟು ಕೈ ಮುಗಿತಾನೆ ಬರ್ರಿ ಈ ಕಡೆ. ಏ ಬರ್ರಿ ತಮ್ಮ, ಹಂಗ್ ಮಾಡ್ಬೇಡ್ರಿ, ನೀವ ಸಹಕಾರ ಕೊಡ್ಬೇಕು. ಅವ್ರು ಗುರ್ಲಾಪುರದವರು ನಸಿಕಿನ್ಯಾಗ 3 ಗಂಟೆಗೆ ಬಂದ ಕಸ ಹೊಡೆದ ಬಂಡೆ ತೊಳೆದ ನಿಮಗ್ ಪ್ರಸಾದ ಮಾಡಿ ನಿಮ್ಗೆ ಊಟ ಇರ್ಲಾರ್ದ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಾಕತ್ತಾರ. ಜೋರಾದ ಚಪ್ಪಾಳೆ ಹೊಡೀರಿ ಗುರ್ಲಾಪುರ ಗ್ರಾಮಸ್ಥರಿಗೆ. ಸೇವಾ ಸಾಮಾನ್ಯ ಅಲ್ಲದ. ಇಲ್ಲಿ ನಾವು ಮಾತಾಡೋದು ಮುಂದೆ ಕೊಂಡ್ರು ದೊಡ್ಡದಲ್ಲ, ನಿಮ್ಗೆಲ್ಲರಿಗೂ ಅನ್ನ ಪ್ರಸಾದ ಮಾಡಿ ಸೇವಾ ಮಾಡಾಕತ್ತಾರಲ್ಲ. ಸ್ವಲ್ಪ ಎಲ್ಲರೂ ಸಹಕಾರ ಕೊಡ್ರಿ. ಬರ್ರಿ ಬರ್ರಿ ಈ ಕಡೆ ಎಲ್ಲರೂ. ಏ ಏ ತಮ್ಮ, ಏ ಏ ತಮ್ಮ, ಏ ತಮ್ಮ, ಏನ್ ಕೆಲಸ, ಏನ್ ಕೆಲಸ, ದಯವಿಟ್ಟು ಏನ್ ಕೆಲಸ ಇರ್ಲಿ, ಇರ್ಲಿ. ಅವ್ರ ಅದಾರಲ್ಲ, ಅವ್ರ ಅದಾರ ಕುಂತಾರಲ್ಲ. ಏ ತಮ್ಮ ನಡಿ, ನೀವು ಕೈ ಕೈ ಅಧ್ಯಕ್ಷರು ಎಲ್ಲಾರು ಸರ್ ಸರ್ ಕಡೆ ಸರ್ ಏ ತಮ್ಮ, ಇವ್ರು ಯಾರು?
ಅಣ್ಣ ಒಂದ ಏನ್ ಸರ್ ಅಣ್ಣ ಏನ್ ಸರ್ ಕುರ್ತಾಡ್ಕೊಂಡ್ರೆ ಹಿಂದೆ ಸರ್ ಈ ಕುರ್ಚಾಗಳು ಹಿಂಗ ಹಾಕೊಂಡು ತೆಗೀರಿ.
ಇಲ್ಲ ಇಲ್ಲ ಏ ಸರ್ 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 ಬರ್ರಿ. ಏ ತಮ್ಮ, ಹಿಂದ್ಯಾಕೆ ನಿಂತೀರಿ ನೀವು? ಬರ್ರಿ ಬರ್ರಿ ಈ ಕಡೆ ರೈತ ಮುಖಂಡ ಬರ್ರಿ, ಈ ಕಡೆ ಬರ್ರಿ, ಬರ್ರಿ ಈ ಕಡೆ ರೈತ ಮುಖಂಡ್ರೆಲ್ಲ ಬರ್ರಿ.
ಏನ್ ಸರ್ ಒಂದ್ ಸ್ವಲ್ಪ ಏನ್ ಸರ್.
ನೀವು ಸಂಘಟನೆಯವರ ಸ್ವಲ್ಪ ಶಿಸ್ತಿರ್ಬೇಕು, ಬರ್ರಿ ಈ ಕಡೆ ಬರ್ರಿ. ಸಂಘಟನೆಯವ್ರ ಶಿಸ್ತಿರ್ಬೇಕು, ಬರ್ರಿ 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 ಈ ಕಡೆ. ಏ ಬರ್ರಿಯಪ್ಪ ಬರ್ರಿ, ದಯವಿಟ್ಟು ಕೈ ಮುಗಿತು ಬರ್ರಿ. ಹಾ ಹಾ ಬರ್ರಿ. ಸರಿ ಸರಿ, ಇಲ್ಲ ಏ ತಮ್ಮ ನಿಂದ್ರಬೇಡಿ. ನೀವು ಕುಂಡ್ರೋದಾದ್ರ ಅಲ್ಲೇ ಕುಂಡ್ರಿ, ಎಲ್ಲ ಕೇಳಿಸ್ತದ. ಇಲ್ಲಾಂದ್ರೆ ಸ್ವಲ್ಪ ಬೇರೆ ಕಡೆ ಅಲ್ಲಿ ನೋಡ್ರಿ, ಪಾಪ ಎಲ್ಲಾರು ನಿಂತಾರಲ್ಲ, ಸೊ ಎಲ್ಲರಿಗೂ ಕಾಣಿಸ್ತದ. ಸರಿ,
ಬಾಗಲಕೋಟೆಯಿಂದ ಮುತ್ತಪ್ಪ ಕೋಮಾರ್ ಅವರು, ಈರಪ್ಪ ಹಂಚನಾಳ್ ಅವರು, ಸುಭಾಷ್ ಶಿರ್ಗೂರ್ ಅವರು,
ಒಂದ್ ಮಾತು ಮಾತಾಡ್ತೀನಿ ನೋಡ್ರಿ. ಇಲ್ಲಿ ಕೇಳ್ರಿಪ್ಪ, ಒಂದು ವಿಶೇಷ ಸುದ್ದಿ ಅದ ಕೇಳ್ರಿ. ತೇರದಾಳ ಮತಕ್ಷೇತ್ರದ ಹಳಿಂಗಳಿಯ ಭದ್ರಗಿರಿಯ ಬೆಟ್ಟದ ನಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಕ್ಕಂಥ
ದಯಮಾಡಿ ಇಲ್ಲಿ ಲೈವ್ ಮಾಡಕತ್ತಾರು. ಯಾರು ಊಟ ಮಾಡೋರು ರೈತರು ಊಟ ಮಾಡಿ ಬಂದು ಮತ್ತೆ ಕೊಂಡಿರ್ಬೇಕಾಗಿ ವಿನಂತಿ.
ರಾಯಬಾಗ್ ತಾಲೂಕಾ ಸುಟ್ಟಟ್ಟಿ ಗ್ರಾಮದ ಬರ್ಮಣ್ಣ ಲಗ್ಮಣ್ಣ ಹಟ್ಟಿಮನಿಯವರು 5,000 ರೂಪಾಯಿ ಕೊಟ್ಟರು, ಅವ್ರಿಗೂ ಕೂಡ ಧನ್ಯವಾದಗಳು. ಅದರಂತೆ ಹಳಿಂಗಳಿ ಭದ್ರಗಿರಿ ಬೆಟ್ಟದ ಜೈನ್ ಮುನಿ ಮಹಾರಾಜರು
ಲೈವ್ ಅನ್ನ ಎಂಡ್ ಮಾಡಿ ಮತ್ತೆ ಅಪ್ಡೇಟ್ಸ್ ಗಳನ್ನ ಕೊಡ್ತೀವಿ.
ಸವದತ್ತಿ ತಾಲೂಕಿನ ಸಿಂಗಾರಕೊಪ್ಪ.
ಸುಮಾರು ಒಂದು ಹಾಫ್ ಅನ್ ಅವರ್ ಲೈವ್ ಅನ್ನ ಆಫ್ ಮಾಡ್ತೀವಿ ಮತ್ತೆ.